ಕರ್ಕಾಟಕ ಅಮಾವಾಸ್ಯೆ ಅಂತೇಳಿ ನಾವೇನು ಹೇಳ್ತೇವೆ, ಆ ದಿವಸ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯನ್ನು ಆಚರಣೆ ಮಾಡುವಂತಹ ಒಂದು ಸಂಪ್ರದಾಯ ಕಳೆದ ಒಂದು 5-6 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೆ. ಈ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಅಂತೇಳಿ ಹೇಳುವಂಥದ್ದು ಕೇವಲ ಕುಂದಾಪುರದಲ್ಲಿ ಮಾತ್ರ ಮಾಡುವಂಥದ್ದಲ್ಲ. ವಿಶ್ವದಾದ್ಯಂತ ಎಲ್ಲೆಲ್ಲ ಕುಂದಾಪುರ ಭಾಷಿಕರು ವಾಸಿಗಳಾಗಿದ್ದಾರೆ ಅಲ್ಲೆಲ್ಲ ಕಡೆಯೂ ಕೂಡ ಬಹಳ ಅದ್ಧೂರಿಯಾಗಿ, ನಿಜ ಅರ್ಥದಲ್ಲಿ ಹೇಳಬೇಕಂತೇಳಿ ಹೇಳಿದರೆ ಕುಂದಾಪುರಕ್ಕಿಂತಲೂ ಹೆಚ್ಚಿನ ಒಂದು ವೈಭವದಲ್ಲಿ ಬೇರೆ ಕಡೆ ಈ ಕುಂದಾಪುರ ಕನ್ನಡದ ಆಚರಣೆ ಆಗ್ತಾ ಇದೆ. ನಾವು ಅದನ್ನ ನೋಡಿ ಕುಂದಾಪುರದಲ್ಲಿ ಸ್ವಲ್ಪ ವಿಭಿನ್ನವಾಗಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ಎನ್ನುವಂತಹ ಯೋಚನೆ ನಮಗೆ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್ಗೆ ಬಂದ ಕಾರಣ ವಿಶ್ವ ಕುಂದಾಪುರ ಕನ್ನಡದ ದಿನಾಚರಣೆ ಹೆಸರಿನಲ್ಲಿ ಒಂದು ಕ್ರೀಡಾಕೂಟವನ್ನು ಮಾಡಬೇಕು ಅನ್ನುವಂತಹ ಯೋಜನೆಯನ್ನು ಕೈಗೆತ್ಕೊಂಡಿದ್ದೇವೆ. ಯಾಕೆ ಈ ಗ್ರಾಮೀಣ ಕ್ರೀಡಾಕೂಟಕ್ಕೂ ಮತ್ತೆ ಕುಂದಾಪುರ ಕನ್ನಡಕ್ಕೂ ಸಂಬಂಧ ಏನು ಕೇಳಿದರೆ, ಕ್ರೀಡೆಯಲ್ಲಿಯೂ ಕೂಡ ಭಾಷೆಗೆ ಒಂದು ಸಂಬಂಧ ಇದೆ, ಅಲ್ಲೊಂದು ಸೊಗಡಿದೆ. ಅದರ ಜೊತೆಯಲ್ಲಿ ಇವತ್ತಿನ ಪೀಳಿಗೆಗಳು ಏನಿದೆ ಅವರಿಗೆ ಈ ಗ್ರಾಮ್ಯ ಕ್ರೀಡೆಗಳು ಮರೆತು ಹೋಗ್ತಾ ಇದೆ. ಆಧುನಿಕ ತಂತ್ರಜ್ಞಾನದ ಒಂದು ಕಾರಣದಿಂದಾಗಿ ಗ್ರಾಮೀಣ ಕ್ರೀಡೆಗಳು ಎಲ್ಲವೂ ಮರೆತು ಹೋಗ್ತಾ ಇದೆ, ಭಾಷೆಗಳು ಮರೆತು ಹೋಗ್ತಾ ಇದೆ. ಹಾಗಾಗಿ ಕ್ರೀಡಾಕೂಟವನ್ನು ಮಾಡಿ ತನ್ಮೂಲಕ ಒಂದಷ್ಟು ಸಂಖ್ಯೆಯನ್ನು ಸೇರಿಸ್ಕೊಂಡು ಭಾಷಾಭಿಮಾನವನ್ನು ಹೆಚ್ಚಿಸಬೇಕು ಅನ್ನುವಂಥ ಉದ್ದೇಶ ಈ ಕಾರ್ಯಕ್ರಮದ ಹಿಂದೆ ಇರುವಂಥದ್ದು. ನಾವೆಲ್ಲ ಇತ್ತೀಚೆಗೆ ಗಮನಿಸ್ತಾ ಇದ್ದೇವೆ, ನಮ್ಮಲ್ಲಿ ಜಾತಿಯ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ಕ್ರೀಡೆಗಳಾಗ್ತಾ ಇದೆ. ಬಹಳ ವರ್ಷದ ಇನ್ನೊಂದು 20-25 ವರ್ಷದ ಹಿಂದೆ ಯಾವುದೋ ಒಂದು ತಂಡಗಳು ಕ್ರೀಡೆಗಳನ್ನು ಆಯೋಜನೆ ಮಾಡ್ತಾ ಇತ್ತು. ಆದರೆ ಇವತ್ತೇನಾಗ್ತಾ ಇದೆ ಕೇಳಿದ್ರೆ, ತಾವೆಲ್ಲ ಗಮನಿಸಿದ್ದೀರಿ ಅಂತ ನಾನು ನಂಬ್ತೇನೆ, ಇವತ್ತು ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಕ್ರೀಡೆಗಳಾಗುವಂಥದ್ದು, ಅದಕ್ಕೆ ಅಪವಾದ ಆಗಬೇಕು, ಅದು ಸರಿಯಲ್ಲ ಅನ್ನುವ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಭಾಷೆಯ ಹೆಸರಿನಲ್ಲಿ ಕ್ರೀಡೆಯನ್ನು ಮಾಡಬೇಕು ಅನ್ನುವಂಥ ನಮ್ಮ ಯೋಜನೆ. ಮತ್ತು ಅದು ಪ್ರಥಮವೂ ಕೂಡ. ಭಾಷೆಯ ಹೆಸರಿನಲ್ಲಿ ಕ್ರೀಡಾಕೂಟ ಮಾಡುವಂಥದ್ದು ಕುಂದಾಪುರದಲ್ಲಿ ಪ್ರಥಮ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಇದಿಷ್ಟು ಈ ಕಾರ್ಯಕ್ರಮದ ವಿವರ. 28ನೇ ತಾರೀಕಿಗೆ ಈ ಕಾರ್ಯಕ್ರಮ ಕುಂದಾಪುರದ ಬೋರ್ಡ್ ಹೈಸ್ಕೂಲ್ ವಠಾರದಲ್ಲಿ ನಡೀತದೆ. ನೇಪಥ್ಯಕ್ಕೆ ಸರಿದಂಥ ಹಲವು ಕ್ರೀಡೆಗಳನ್ನು ನಾವು ಮತ್ತೆ ಅದನ್ನು ಪುನಶ್ಚೇತನಗೊಳಿಸುವಂಥ ಕಾರ್ಯಕ್ರಮ ನಮ್ಮ ಸಂಸ್ಥೆ ವತಿಯಿಂದ ಆಗ್ತಾ ಇದೆ. ಇಡೀ ಕ್ರೀಡಾಕೂಟ ನಡೆಯುವಂಥದ್ದು ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್ ನೇತೃತ್ವದಲ್ಲಿ ಮಾತ್ರ ಅಲ್ಲ, ಇದರ ಮುಂದಾಳತ್ವ ಕಲಾಕ್ಷೇತ್ರ ವಹಿಸಿಕೊಂಡ್ರೆ ಇದಕ್ಕೆ ತಾಲೂಕು ಆಡಳಿತದ ಸಹಕಾರವನ್ನು ಕೂಡ ನಾವು ಕೇಳಿದ್ದೇವೆ. AC ಅವರು, ತಹಶೀಲ್ದಾರ್ ಅವರ ಜೊತೆ ಮಾತಾಡಿದ್ದೇವೆ. ಈಗಾಗಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ನಮಗೆ ಅದರ ಸಹಭಾಗಿತ್ವವನ್ನು ಕೊಡಲಿಕ್ಕೂ ಕೂಡ ಅವರು ಮುಂದೆ ಬಂದಿದ್ದಾರೆ. ಇನ್ನು ಈ ಉಡುಪಿ ಜಿಲ್ಲೆಯ 5 ಶಾಸಕರುಗಳನ್ನು ನಾವು ಈ ಕಾರ್ಯಕ್ರಮದಲ್ಲಿ ಜೊತೆ ಆಗಬೇಕು ಅನ್ನುವ ವಿನಂತಿಯನ್ನು ಕೂಡ ಅವ್ರ ಜೊತೆ ಮಾಡ್ಕೊಂಡಿದ್ದೀವಿ. ಯಾವುದೇ ರಾಜಕೀಯ ಕಾರಣಗಳಿಲ್ಲ ಇಲ್ಲಿ. ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರನ್ನ ಇದರಲ್ಲಿ ಸೇರಿಸ್ಕೊಂಡು ಮಾಡಬೇಕು ಅನ್ನುವಂಥ ಯೋಚನೆ ಇದೆ. ಇನ್ನು ಒಟ್ಟು ಕಾರ್ಯಕ್ರಮದ ರೂಪುರೇಷೆ, ಕ್ರೀಡಾಕೂಟದ ರೂಪುರೇಷೆಗಳು ಹೇಗಿರ್ತದೆ ಕೇಳಿದ್ರೆ, ಮೊದಲನೇದಾಗಿ ಹಗ್ಗ ಜಗ್ಗಾಟ ಇರ್ತದೆ. ಹಗ್ಗ ಜಗ್ಗಾಟ ಪುರುಷ ಮತ್ತು ಮಹಿಳೆ ಎರಡು ವಿಭಾಗದಲ್ಲಿ ಇರ್ತದೆ. ಹಗ್ಗ ಜಗ್ಗಾಟದಲ್ಲಿ ಗೆದ್ದವರಿಗೆ ಪುರುಷರಿಗೆ 12,000 ಪ್ರಥಮ ಕ್ಯಾಶ್ ಪ್ರೈಸ್ ಮತ್ತೆ ಸರ್ಟಿಫಿಕೇಟ್ ಮತ್ತೆ ಮೆಡಲ್ ಅನ್ನು ಕೊಡ್ತೇವೆ. ಹಾಗೆ ದ್ವಿತೀಯ ಸ್ಥಾನಿಯಲ್ಲಿ ಗೆದ್ದವರಿಗೆ 8,000 ಪ್ಲಸ್ ಮೆಡಲ್ ಸರ್ಟಿಫಿಕೇಟ್ಸ್. ಮಹಿಳೆಯರಿಗೆ ಹಗ್ಗ ಜಗ್ಗಾಟಕ್ಕೆ 8,000 ಪ್ರಥಮ ಸ್ಪರ್ಧಿಗಳಿಗೆ, ಪ್ರಥಮ ಸ್ಥಾನಿಗಳಿಗೆ, 5,000 ದ್ವಿತೀಯ ಸ್ಥಾನಿಗಳಿಗೆ. ಇನ್ನು ಥ್ರೋಬಾಲ್ ಕೂಡ ಇದೆ ಮಹಿಳೆಯವರಿಗೆ, ಅದು 5,000 ರೂಪಾಯಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 3,000. ಇದರಲ್ಲಿ ಇದಲ್ಲದೆ ಇನ್ನೊಂದಷ್ಟು ವಿಚಾರಗಳು, ಬೇರೆ ಬೇರೆ ಕ್ರೀಡಾಕೂಟಗಳು, ಅಂದ್ರೆ ನಾವು ಚಿನ್ನಿದಾಂಡ ಅಂತೇಳಿ ಹೇಳ್ತೇವೆ, ಕಡೆಗೆ ಬೆಂಚೆಂಡು, ಲಗೋರಿ, ಚೆನ್ನೆಮಣೆ, ಗೋಲಿ, ಹೀಗೆ ನಾವು ಚಿಕ್ಕವರಿದ್ದಾಗ ಯಾವ್ಯಾವ ಕ್ರೀಡೆಗಳನ್ನ ನಾವು ಆಡಿದ್ದೇವೆ ಆ ಎಲ್ಲ ಆಟಗಳನ್ನ ಆಡಿಸ್ಬೇಕು ಅನ್ನುವಂತಹ ಒಂದು ಯೋಚನೆ ಇದೆ. ತಾವು ಸಹಜವಾಗಿ ಕೇಳ್ಬೋದು, ನಿಮಗೆ ಹಗ್ಗ ಜಗ್ಗಾಟ, ಥ್ರೋಬಾಲ್ ಮತ್ತೆ ಇದು ಕುಂದಾಪುರದ ಕ್ರೀಡೆ ಅಂತ ಕೇಳ್ಬೋದು. ಅದಲ್ಲದೆ ಇದ್ರು ಕುಂದಾಪುರಕ್ಕೆ ಸೀಮಿತವಾದಂಥ ಕ್ರೀಡೆ ಅಲ್ಲದೆ ಇದ್ರೂ ಕೂಡ ಒಂದು ಮನೋರಂಜನೆಯ ಕಾರಣಕ್ಕಾಗಿ ಹಗ್ಗ ಜಗ್ಗಾಟವನ್ನು ಇಡ್ತಾ ಇದ್ದೇವೆ. ಹಗ್ಗ ಜಗ್ಗಾಟ ಅಂತೇಳಿ ಹೇಳಿದಾಗ ಸಹಜವಾಗಿ ಒಂದು ವಾತಾವರಣ ಸೃಷ್ಟಿ ಆಗ್ತದೆ, ಒಂದು ಮನೋರಂಜನೆ ಆಗ್ತದೆ, ಮತ್ತೆ ಪ್ರೇಕ್ಷಕರ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಇದರಲ್ಲಿ ಸಾಧಾರಣ ಪ್ರತಿ ಈಗಾಗಲೇ 2 ಸುತ್ತಿನ 3 ಸುತ್ತಿನ ಸಭೆಗಳಾಗಿದೆ ಈ ಕಾರ್ಯಕ್ರಮದ ಕುರಿತಾಗಿ. ಬೇರೆ ಬೇರೆ ವಿಭಾಗಕ್ಕೆ, ಈಗ ಹಗ್ಗ ಜಗ್ಗಾಟಕ್ಕೆ ಪ್ರದೀಪ್ ಚಂದ್ರ ಶೆಟ್ಟಿ ಅಂತೇಳಿ ಹೇಳಿ ನಮ್ಮ ಒಂಬಾಡಿ ಮಂಡಾಡಿ ಅವರು, ಅವರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಇಡೀ ಹಗ್ಗ ಜಗ್ಗಾಟ ತಂಡವನ್ನ ಕರ್ಕೊಂಡು ಬರುವಂಥದ್ದು, ಅದಕ್ಕೆ ಬೇಕಾದಂಥ ಪರಿಕರಗಳು, ಹಗ್ಗ ಇರ್ಬೋದು, ಸುಣ್ಣ, ಏನೇನು ತಯಾರಿಗಳು, ಪೂರ್ವಭಾವಿ ತಯಾರಿಗಳಿದೆ ಎಲ್ಲ ಅವರು ಪ್ರದೀಪ್ ಚಂದ್ರ ಶೆಟ್ಟಿ ಅಂತೇಳಿ ಹೇಳಿ ಅವರು ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರು, ಅವ್ರು ಮಾಡ್ತಾರೆ. ಹಾಗೆ ಬೇರೆ ಬೇರೆ ಯುವಜನ ಕ್ರೀಡಾ ಇಲಾಖೆ ಅಧಿಕಾರಿಯಾದಂಥ ಕುಸುಮಾಕರ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ತೊಡಗಿಸಿಕೊಂಡಿದ್ದಾರೆ. ಈ ದೈಹಿಕ ಶಿಕ್ಷಕರ ರೆಫ್ರಿ ಅನ್ನ ನಿರ್ವಹಣೆ ಮಾಡ್ಲಿಕ್ಕೆ, ಅಂದ್ರೆ ಆಟದ ರೆಫ್ರಿಗಳು ಬೇಕಾಗ್ತಿರ್ತಾರೆ, ಅವರನ್ನ ನೋಡ್ಕೊಳ್ಳಿಕ್ಕಾಗಿ ಕುಸುಮಾಕರ್ ಶೆಟ್ಟಿ ಅವರು, ಅವ್ರ ಜೊತೆ ಒಂದಷ್ಟು ಜನ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ನಮ್ಮ ಜೊತೆಗೆ ಸೇರ್ತಾರೆ. ಮತ್ತೆ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯ ಉಪಹಾರ ಮತ್ತು ಮಧ್ಯಾಹ್ನದ ಭೋಜನ ಕೂಡ ಇರ್ತದೆ. ಭೋಜನ ಅಂತ ಹೇಳಿದ್ರೆ ಅದ್ದೂರಿಯ ಭೋಜನ ಅಲ್ಲದೆ ಇದ್ರೂ ಕೂಡ ಹೊಟ್ಟೆಯನ್ನು ಗಟ್ಟಿ ಮಾಡಲಿಕ್ಕೆ ಏನು ಬೇಕು ಅದು ಒಳ್ಳೆಯ, ಸಾಧಾರಣ ಮಟ್ಟಿಗೆ ಒಂದು ಒಳ್ಳೆಯ ಹೊಟ್ಟೆ ಗಟ್ಟಿ ಆಗಲಿಕ್ಕೆ ಒಳ್ಳೆಯ ಊಟವನ್ನು ನಾವು ಕೊಡ್ತಾ ಇದ್ದೇವೆ. ನಾಲ್ಕು ತಾಲೂಕುಗಳನ್ನು ಒಳಗೊಂಡಂತೆ ಆಗುವಂತ ಕಾರ್ಯಕ್ರಮ. ಕುಂದಾಪುರ, ಬೈಂದೂರು, ಹೆಬ್ರಿ ಮತ್ತು ಬ್ರಹ್ಮಾವರ, ಈ ನಾಲ್ಕು ತಾಲೂಕನ್ನ ಒಳಗೆ. ಯಾಕಂತೇಳಿ ಈ ನಾಲ್ಕು ತಾಲೂಕಿನಲ್ಲಿ ಕುಂದಾಪುರ ಕನ್ನಡ ಮಾತು.